ಹರೇ ರಾಮ, ಎಲ್ಲರಿಗೂ ಸ್ವಾಗತ. ಅಂದ್ರಣ ಕಾಲವು ಈಗಣ ಕಾಲವು ತುಂಬ ವ್ಯತ್ಯಾಸವೆಂದು. ಅಂದ್ರಣ ಕಾಲದಲ್ಲಿ ಉಂಬಲ ತಿಂಬಲ ತುಂಬ ಕಷ್ಟ ಇತ್ತು. ಅದು ಆ ಸಮಯದಲ್ಲಿ ಸಾವಯವ ಐಟಮ್ಗ ಸಾಮಾನುಗ ತುಂಬ ಉಪಯೋಗ ನಡೀತು. ಹಾಗೆ ಅಂದ್ರಣ ಕಾಲದ ನಮ್ಮ ಅಜ್ಜಂದರು ಅಜ್ಜಂದ್ರ ಮೊದಲಣವು ಎಲ್ಲ ಆರೋಗ್ಯ ಇತ್ತಿದ್ದು, ಒಳ್ಳೆಯ ಆರೋಗ್ಯ ಇತ್ತಿದ್ದು. ಈಗ ನಾವು ಸಾವಯವ ಬಿಟ್ಟು ವಿಷಯುಕ್ತ ಆಹಾರ, ವಿಷದ ಆಹಾರವನ್ನೇ ಸೇವಿಸ್ತಾ ಇದ್ದು, ಹಾಗಾಗಿ ಆರೋಗ್ಯ ಎಲ್ಲ ಹಾಳಾಗ್ತಾ ಇದ್ದು. ಒಬ್ಬೊಬ್ಬೊಂದು ಒಂದೊಂದು ಸಮಸ್ಯೆಗೆ ಬರ್ತಾಯಿದ್ದು. B P, sugar, cholesterol, kidney, liver, ಹಾಗೆ ಬೇರೆ ಬೇರೆ ಸಮಸ್ಯೆ ಬಂತು. ಅದು ಅಲ್ಲದೆ ನಾವು ಹಳ್ಳಿಯಿಂದ ಬಿಟ್ಟು ಬೇರೆ ಬೇರೆ ಉದ್ಯೋಗಕ್ಕಾಗಿ ಪೇಟೆಗೆ ಹೋಗ್ತಾಯಿದ್ದು. ಹಾಗೆ ಆ ರೀತಿಯೂ ಒಂದು ಕಾರಣ ಇತ್ತು. ಹಾಗೆ ಅಂದಿನ ಕಾಲದಲ್ಲಿ ತುಂಬ ಕಷ್ಟ ಇಪ್ಪಾಗ ಅದು ಸಿಕ್ಕಿದ ಐಟಮ್ಗಳ ತಿಂಬಲು ತುಂಬ ಖುಷಿಯಾಗಿತ್ತಡ. ಹೇಳಿದರೆ ಅಮ್ಮ ಅಪ್ಪ ಹಾಗೆ ಅವರ ಕಾಲದಲ್ಲಿಯೂ ಅವರ ಮೊದಲನ ಕಾಲದಲ್ಲಿಯೂ ಹೇಗೆಲ್ಲ ಇತ್ತು ಹೇಳುವಂಥದ್ದು ಒಂದು ಸಣ್ಣ ಸಣ್ಣ ವಿಷಯಗಳ ನೆನಪಾದಾಗ ಹೇಳಿಕೊಂಡಿತ್ತಿದ್ದೆವು. ಆದರೆ ಕೇಳಿ ಬಂತು ನನಗೆ, ಅದರ ನಾನು ಇಲ್ಲಿ ನಿಮ್ಮ ಹತ್ರ ಹೇಳ್ತಾ ಇರುವಂತಹದ್ದು. ಅದು ಎಂತೆಲ್ಲ ಐಟಮ್ ಮಾಡಿದರೆ ಮಾವಿನ ಹಣ್ಣು, ಹಲಸಿನ ಹಣ್ಣು, ಅದು ಬೇಸಿಗೆಗಾಲದಲ್ಲಿ ಮಾತ್ರ. ಹಲಸಿನ ಹಣ್ಣಿನ ಬೇಳೆ, ಅದು ಬೇಳೆಗಳ ಎಲ್ಲ ರಾಶಿ ಮಾಡಿ ಕಟ್ಟಿ ಕಟ್ಟಿ ಮಡಗುಗಳು, ಅದು ವರ್ಷಕ್ಕೆ ಎರಡು ವರ್ಷ ಮೂರು ವರ್ಷ ಹಾಗೆ. ಅದು ಅಲ್ಲದೆ ಹನ್ನೆರಡು ಕಾಲದಲ್ಲಿ ಕೂಡು ಕುಟುಂಬ ಇತ್ತು. ಈಗ ಅದೆಲ್ಲ ಇಲ್ಲ. ಈಗ ಬಂದದ್ದು ಗಂಡ ಹೆಂಡತಿ ಮತ್ತು ಒಬ್ಬನ ಇಬ್ಬರು ಮಕ್ಕ ಮಾತ್ರ, ಒಂದು ಸಣ್ಣ ಕುಟುಂಬ. ಹಾಗೆ ಅದರನ್ನೇ ಉಪಯೋಗಿಸಿಕೊಂಡು ಉಂಡು ತಿಂದು ಮಾಡಿಕೊಂಡಿತ್ತಿದ್ದೆವಡ. ಹಾಗೆ ಆರೋಗ್ಯ ಇಲ್ಲದೆ ಇತ್ತಿದ್ದೆವು, ಹಾಗೆ ಒಳ್ಳೆತ ಕೆಲಸ ಮಾಡಿಕೊಂಡುದೇ ಇತ್ತಿದ್ದೆವು. ಹಾಗೆ ಅದರ ಮಡಗುಲೇಳಿ ಒಂದು ಮಣ್ಣಿನ ಪಾತ್ರೆ ಇತ್ತು, ಅದರ ಸೊಳೆ ಮಂಡಗಿಳಿ ಎಳಿತಿದ್ದೆವು. ಹಾಗೆ ಅದರಲ್ಲಿ ತುಂಬ ರಾಶಿ ಹಾಕಿ ಮಾಡಿಕೊಂಡ್ರೆ ಜಾಗ್ರತೆಯಲ್ಲಿ ಇತ್ತು. ಅದು ಮಣ್ಣಿನ ಪಾತ್ರೆ ಆಗಿದ್ದ ಕಾರಣ ಎಂಥ ಬೂಸರು ಬಂದುಕೊಂಡು ಹಾಳಾಗೊಂಡೆಲ್ಲ ವಿಶೇಷವಾಗಿ ಇತ್ತಲ್ಲ ಕಾಣ್ತು. ಹಾಗೆ ಅದರ ಉಪಯೋಗಿಸಿಕೊಂಡು ಆರಲ್ಲಿ ಆರೋಗ್ಯದಲ್ಲಿ ಇತ್ತಿದ್ದೆವು. ಹಾಗೆ ಅದು ಈಗ ಮಣ್ಣಿನ ಪಾತ್ರಂಗ ಉಪಯೋಗಕ್ಕೆ ಕಾಂಬಲ ಸಿಕ್ಕುವುದೇ ಕಮ್ಮಿ, ಉಪಯೋಗಿಸ್ತಾ ಇದ್ದರೂ ಅದು ನಾವು ನಿತ್ಯ ಉಪಯೋಗಿಸುವಂತಹ ಮಣ್ಣಿನ ಪಾತ್ರೆಗಳು ಹೇಳಿದರೆ ಅದು ಓಡ್ಪಳೆ ಮುಖ್ಯವಾಗಿ. ಓಡ್ಪಳೆ ಒಂದು ನಾವೀಗ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಹೆಚ್ಚಾಗಿ ಅದೊಂದು ಹಾಗೆ ಉಳ್ಕೊಂಡಿದ್ದು ಮುಂದುವರಿಸಿಕೊಂಡು ಬರ್ತಾಯಿದ್ದು. ಅದೊಂದು ಮಾತ್ರ ಕಂಬಳ ಸಿಕ್ಕುವಂತಹದ್ದು ಹೆಚ್ಚಾಗಿ. ಬಾಕಿ ಬಂತದ್ದು ಎಲ್ಲ ಇಲ್ಲ. ಅಡಿಗೆಯುವುದೇ ಮಣ್ಣಿನ ಪಾತ್ರೆಯಲ್ಲಿ ಮಾಡಿಕೊಂಡಿದ್ದು ಹೋಳಿ ಹೇಳ್ತವು. ಹಾಗೆ ಎಲ್ಲ ಪ್ರತಿಯೊಂದುದೇ ಎಲ್ಲಿ ನೋಡಿದರಲ್ಲಿ ಮಣ್ಣಿನ ಪಾತ್ರೆಗಳೇ ಇತ್ತು. ಈಗ ಅದೆಲ್ಲ ಹೋಗಿ ಸ್ಟೀಲು ಕೆಜಿ ಅಲ್ಯೂಮಿನಿಯಂ ಹಿಂಗೆ ಇಬ್ಬ ಪಾತ್ರಗಳೇ ಬೈಂದು. ಹಿಂಗೆ ಇದು ಇಂದ್ರನ ಎನ್ನ ಸೊಳೆ ಮಂಡಗೆ ಬಗ್ಗೆ ಆನೆ ಹೇಳಿದಂಥ ಒಂದು ವಿಷಯ ವಿಚಾರಂಗ ಆಗಿತ್ತು. ಅದರ ಆಯ್ಕೆ ಮಾಡಿದ್ದೆ. ಅದು ಹೆಂಗೆ ಇದುಳಿ ಎಲ್ಲರೂ ಕೇಳಿ ತಿಳಿಸಿಕ್ಕು. ಹಾಗೆ ಲೈಕ್ಸ್, ಕಮೆಂಟ್, ಶೇರ್ ಮಾಡಿ ಎಲ್ಲವನ್ನು ಹಂಚಿಕೊಳ್ಳಿ ಹೇಳಿ ಹೇಳ್ತಾ ಎನ್ನ ಈ ಇಂದ್ರನ video ಇಲ್ಲಿ ಮುಗಿಸ್ತೆ. ಹರೇ ರಾಮ.